ಕಾಲಕ್ಕೆ ತಕ್ಕಂತೆ ನಡೆಯಬೇಕು, ತಾಳಕ್ಕೆ ತಕ್ಕಂತೆ ಕುಣಿಯಬೇಕು. ಈ ಗಾದೆ ಮಾತಿನ ಆಳವಾದ ಅರ್ಥವೆಂದರೆ, ನಾವು ಯಾವ ಸಮಯದಲ್ಲಿದ್ದೇವೆಯೋ ಅದಕ್ಕೆ ಅನುಗುಣವಾಗಿ ನಮ್ಮ ನಡೆ, ನುಡಿ ಮತ್ತು ನಿರ್ಧಾರಗಳನ್ನು ರೂಪಿಸಿಕೊಳ್ಳಬೇಕು. ಹಾಗೆಯೇ ಪ್ರಸ್ತುತ ಪರಿಸ್ಥಿತಿ ಅಥವಾ ಸನ್ನಿವೇಶಕ್ಕೆ ತಕ್ಕಂತೆ ಹೊಂದಿಕೊಳ್ಳುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳಬೇಕು. ಕಾಲಕ್ಕೆ ತಕ್ಕಂತೆ ನಡೆಯಬೇಕು ಎನ್ನುವುದು ಸಮಯಪ್ರಜ್ಞೆಯನ್ನು ಸೂಚಿಸುತ್ತದೆ. ಪ್ರಪಂಚ ನಿರಂತರವಾಗಿ ಬದಲಾಗುತ್ತಿದೆ. ಹೊಸ ಆಲೋಚನೆಗಳು, ತಂತ್ರಜ್ಞಾನಗಳು ಮತ್ತು ಜೀವನಶೈಲಿಗಳು ರೂಢಿಗೆ ಬರುತ್ತಿವೆ. ನಿನ್ನೆ ಸರಿಯಾಗಿದ್ದ ಒಂದು ವಿಚಾರ ಇಂದು ಅಪ್ರಸ್ತುತವಾಗಿರಬಹುದು ಅಥವಾ ನಾಳೆ ಬರಲಿರುವ ಸವಾಲುಗಳಿಗೆ ನಾವು ಇಂದೇ ಸಿದ್ಧರಾಗಿರಬೇಕು. ಈ ಮಾತಿನ ತಿರುಳು ನಾವು ಬದಲಾಗುತ್ತಿರುವ ಕಾಲಘಟ್ಟದ ಅವಶ್ಯಕತೆಗಳನ್ನು ಅರಿತುಕೊಂಡು ನಮ್ಮ ಯೋಜನೆಗಳು ಮತ್ತು ಕಾರ್ಯತಂತ್ರಗಳನ್ನು ಅದಕ್ಕೆ ತಕ್ಕಂತೆ ಮಾರ್ಪಡಿಸಿಕೊಳ್ಳಬೇಕು ಎಂಬುದಾಗಿದೆ. ಹಿಂದಿನ ಪದ್ಧತಿಗಳಿಗೆ ಅಂಟಿಕೊಳ್ಳದೆ ಹೊಸತನವನ್ನು ಅಳವಡಿಸಿಕೊಳ್ಳುವುದು ಇದರ ಮುಖ್ಯ ಆಶಯ. ತಾಳಕ್ಕೆ ತಕ್ಕಂತೆ ಕುಣಿಯಬೇಕು ಎನ್ನುವುದು ಹೊಂದಾಣಿಕೆ ಮತ್ತು ಸಂದರ್ಭಕ್ಕೆ ಸ್ಪಂದಿಸುವಿಕೆಯ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಹೇಗೆ ನೃತ್ಯ ಮಾಡುವಾಗ ಸಂಗೀತದ ತಾಳ ಬದಲಾದಂತೆ ಹೆಜ್ಜೆಗಳು ಬದಲಾಗುತ್ತವೆಯೋ, ಹಾಗೆಯೇ ಜೀವನದಲ್ಲಿ ಎದುರಾಗುವ ವಿಭಿನ್ನ ಪರಿಸ್ಥಿತಿಗಳು, ಜನರ ನಿರೀಕ್ಷೆಗಳು ಅಥವಾ ಬದಲಾಗುತ್ತಿರುವ ಸನ್ನಿವೇಶಗಳಿಗೆ ನಾವು ಹೊಂದಿಕೊಳ್ಳಬೇಕು. ಇದು ಕೇವಲ ನಿಯಮಗಳನ್ನು ಪಾಲಿಸುವುದಲ್ಲ, ಬದಲಿಗೆ ಸಮುದಾಯ, ಕುಟುಂಬ ಅಥವಾ ಕೆಲಸದ ಸ್ಥಳದಲ್ಲಿರುವಂತಹ ಯಾವುದೇ ಪರಿಸರದಲ್ಲಿ ನಾವು ಹೇಗೆ ಕಾರ್ಯನಿರ್ವಹಿಸುತ್ತೇವೆ ಎಂಬುದನ್ನು ಸೂಚಿಸುತ್ತದೆ. ಸವಾಲುಗಳು ಎದುರಾದಾಗ ಅವುಗಳಿಗೆ ತಕ್ಕಂತೆ ನಮ್ಮ ಪ್ರತಿಕ್ರಿಯೆಗಳನ್ನು ರೂಪಿಸಿಕೊಳ್ಳುವುದು ಅತ್ಯಗತ್ಯ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಈ ಗಾದೆಮಾತು ಬದಲಾವಣೆಗೆ ಹೊಂದಿಕೊಳ್ಳುವಿಕೆ, ಅಡ್ಯಾಪ್ಟಬಿಲಿಟಿ ಮತ್ತು ಸಮಯಪ್ರಜ್ಞೆ, ಟೈಮ್ಲಿನೆಸ್ ನಮ್ಮ ಯಶಸ್ಸಿಗೆ ಅಡಿಪಾಯ ಎಂಬುದನ್ನು ಕಲಿಸುತ್ತದೆ. ಜೀವನದಲ್ಲಿ ನಾವು ಸುಗಮವಾಗಿ ಸಾಗಲು ಮತ್ತು ಸವಾಲುಗಳನ್ನು ಸಮರ್ಥವಾಗಿ ಎದುರಿಸಲು ಈ ಗುಣಗಳು ಅತ್ಯಂತ ಅವಶ್ಯಕ.